ಪ್ರತಿಭೆ ಪ್ರದರ್ಶನಕ್ಕೆ ನಮ್ಮೂರಿನ ಅಂಗಳದಲ್ಲಿ ನಮ್ಮ ಆಟಗಾರರು ಎಂಬ ಘೋಷ ವಾಕ್ಯದೊಂದಿಗೆ ಹೊನಲು ಬೆಳಕಿನ ಕಬಡ್ಡಿ, ಖೋಖೋ, ವಾಲಿಬಾಲ್ ಪಂದ್ಯಗಳನ್ನು ಶನಿವಾರ, ರವಿವಾರ ಕಲಘಟಗಿ ಪಟ್ಟಣದಲ್ಲಿ ಆಯೋಜನೆ ಮಾಡಲಾಗಿತ್ತು.
ಈ ಬಾರಿ ದಾಳಿಯಲ್ಲಿ ಕೌಶಿಕ್ ಕೌಶಿಕ್
ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾ ಹಬ್ಬವನ್ನು ನಡೆಸಲು ಪಿಚ್ ಮ್ಯಾಚ್ ಅಂಕಣ ತಯಾರಿ ಮಾಡಲಾಗಿತ್ತು. ಪ್ರೇಕ್ಷಕರಿಗೆ ಪಂದ್ಯ ವೀಕ್ಷಿಸಲು ಸೂಕ್ತ ಆಸನ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಸಂಸದರ ಕ್ರೀಡಾ ಮಹೋತ್ಸವ ಪಂದ್ಯಾವಳಿಗೆ ಅದ್ದೂರಿ ಚಾಲನೆ ದೊರೆಯಿತು. ಉತ್ತರ ಕರ್ನಾಟಕದ ಗ್ರಾಮೀಣ ಭಾಗದಲ್ಲಿ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಪುರುಷರು ಮತ್ತು ಮಹಿಳೆಯರ ಹೊನಲು ಬೆಳಕಿನ ಪಂದ್ಯಾವಳಿಗಳ ವ್ಯವಸ್ಥಿತವಾಗಿ ನಡೆದವು. ಇದೇ ಮೊದಲನೇ ಬಾರಿ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ನಡೆಯಲಿರುವ ಪಂದ್ಯಗಳು ಅಂತಾರಾಷ್ಟ್ರೀಯ ಗುಣಮಟ್ಟದ ಮೈದಾನದಲ್ಲಿ ಪಿಚ್ ನಿರ್ಮಿಸಿ ನಡೆಸಲಾಗಿತ್ತು. ರಾಜ್ಯದ ಎಲ್ಲ ಕಡೆಯೂ ದೇಶಿ ಕ್ರೀಡೆ ಬೆಳೆಸುವ ನಿಟ್ಟಿನಲ್ಲಿ ಹಾಗೂ ದೇಶಿ ಕ್ರೀಡೆಗಳನ್ನು ಉಳಿಸುವ ಬೆಳೆಸುವ ನಿಟ್ಟಿನಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಯೋಜನೆಯಲ್ಲಿ ಗ್ರಾಮೀಣ ಕ್ರೀಡೆಗಳನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಕ್ರೀಡಾ ಮಹೋತ್ಸವವನ್ನು ಆಯೋಜನೆ ಮಾಡಲಾಗಿತ್ತು.
ನಾನು ಕಲಘಟಗಿ ತಾಲೂಕಿನ ಮಾಚಾಪುರ್ ಮಾಚಾಪುರ್ ಗ್ರಾಮದ ಸೆಂಟ್ ಮೇರಿ ಶಾಲೆಯಲ್ಲಿ ಓದುತ್ತಿರುವ ವಿದ್ಯಾರ್ಥಿನಿ. ನನ್ನ ಹೆಸರು ವೈಷ್ಣವಿ ನೀಲಕಂಠ ಹೆಗ್ಗಣ್ಣವರ್. ಇಂದು ನಡೆಯುತ್ತಿರುವ ಶ್ರೀ ಪ್ರಹ್ಲಾದ್ ಜೋಶಿ ಅವರು ನಡೆಸಿರುವ ಕ್ರೀಡಾಕೂಟದಲ್ಲಿ ನಾನು ಗುಂಡು ಎಸೆತ ಸ್ಪರ್ಧೆಯಲ್ಲಿ ಭಾಗವಹಿಸಿ ಎರಡನೇ ಸ್ಥಾನ ಪಡೆದಿದ್ದರಿಂದ ತುಂಬ ಖುಷಿಯಾಗಿದೆ ಹಾಗೂ ಅವರು ಪ್ರಶಸ್ತಿ ಪತ್ರ ನೀಡಿ ಗೌರವಿಸಿದ್ದಾರೆ. ಧನ್ಯವಾದ.
Good evening, everyone. I am Shubha Halvikoti from Veda International School, eighth standard, from Naganuru village and Kalghatgi Taluk. And I am here to express you the happiness where I bagged second place in the long jump, and uh, I am proud of the, uh, all the um, participants here. And participation is more important in the every sport. Uh, here, uh, uh, Central Minister Sir Prahlad Joshi sir has given uh, given us a huge opportunity for uh, many students. I thank uh, each of the person who supported us. Thank you.
ಇನ್ನು ಅಂತಾರಾಷ್ಟ್ರೀಯ ಮಟ್ಟದ ಮೈದಾನಗಳಂತೆ ಕ್ಯೂರೇಟ್ಗಳನ್ನು, ಅಂಕಗಳನ್ನು ತಯಾರಿಸಲಾಗಿತ್ತು. ಆಟಗಾರರಿಗೆ ಯಾವುದೇ ಗಾಯಗಳಾಗದಂತೆ ಮ್ಯಾಟ್ಗಳನ್ನು ಅಳವಡಿಕೆ ಮಾಡಲಾಗಿತ್ತು. ಕಾರ್ಯಕ್ರಮದ ಕೊನೆಯಲ್ಲಿ ವಿಜೇತ ಕ್ರೀಡಾಪಟುಗಳಿಗೆ ಗಣ್ಯರು ಪ್ರಶಸ್ತಿ ಪತ್ರ, ಚೆಕ್ ವಿತರಿಸಿದರು.
ವಿಭಾಗದ ಬಹುಮಾನಗಳು ಆರಂಭ ಆಗಲಿವೆ. ಕಬಡ್ಡಿ ಮೈದಾನದಲ್ಲಿ ಕರೆ ಕೊಟ್ಟಿರುವಂತಹ ಆಟಗಾರರು ಅಂಕಣಕ್ಕೆ ತೆರಳಬೇಕು ತಕ್ಷಣ. ಕಬಡ್ಡಿ ಆಟಗಾರರು ಬಾಲಕರು ಮೊದಲಿಗೆ ನೂರು ಮೀಟರ್ ಓಟದಲ್ಲಿ ಸ್ಥಾನವನ್ನ ಪಡೆದಿರುವಂತಹ ಆಟಗಾರರು ಸಿದ್ಧತೆಯಲ್ಲಿರಬೇಕು. ವಿಜೇತರು ಮಹೇಶ್ ಕಲ್ಗೌಡ್ತಿ, ಕಾರ್ತಿಕ್ ಜೋಡಳ್ಳಿ, ಕಿರಣ್ ಕಳ್ಳಿಮನಿ ಅವರು ಇಲ್ಲಿ ವೇದಿಕೆ ಮುಂಭಾಗದ ಕಡೆಗೆ ಬರಬೇಕು ತಾವುಗಳು.
ಈ ಒಂದು.
ಈ ಸಂದರ್ಭದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸಮಾರೋಪ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದರು. ಬಿಜೆಪಿ ಮುಖಂಡರು, ವಿವಿಧ ಪದಾಧಿಕಾರಿಗಳು, ಕ್ರೀಡಾಪಟುಗಳು, ಕ್ರೀಡಾ ಪ್ರೇಮಿಗಳು ಉಪಸ್ಥಿತರಿದ್ದರು. Ilyas Giddannavar, nine live news, Kalghatgi.